Hello friends, welcome back to my channel. Good morning friends. ಇವಾಗ ಇವತ್ತು ಆ್ಯಕ್ಚುಲಿ ಫೋಟೋಶೂಟ್ನ ದಿನ. ಸೊ ಬೆಳಗ್ಗೆ ಬೆಳಗ್ಗೆನೇ 5 ಗಂಟೆಗೆ ಎಲ್ಲ ರೆಡಿ ಆಗಿ 5:30 ಹಂಗೆ ಹೊರಡ್ತಾ ಇದ್ದೀವಿ. 5:30 ಅಲ್ಲ, 5:45 ಆಗಿತ್ತು. ಸೊ ಬೇಗನೆ ಹೋಗದೆ, ಲೊಕೇಶನ್ ಸ್ವಲ್ಪ ದೂರನೇ ಇತ್ತು ನಮ್ಮ ಮನೆಯಿಂದ, ಆಲ್ಮೋಸ್ಟ್ 1 hour 45 minutes ಹತ್ತತ್ರ ಇತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಹೊರಟಿದ್ದೀವಿ. 7 o'clock already ಅಲ್ಲಿ ನಾವು ಇರಬೇಕು ಅಂತ ಹೇಳಿದರು, ಹಾಗಾಗಿ. ಆ್ಯಂಡ್ ಇವಾಗ ಪಾಪು ಮಲ್ಕೊಂಡಿದ್ಲು ಆ್ಯಕ್ಚುಲಿ. ಅವಳನ್ನು ಹಂಗೆ ಎತ್ಕೊಂಡು ಬರಬೇಕಾದ್ರೆ ಅವಳಿಗೆ ಎಚ್ಚರ ಆಗೋಯಿತ್ತು ಕಾರೆಲ್ಲ ಸ್ಟಾರ್ಟ್ ಮಾಡಿದಾಗ. ಸರಿ, ಹೆಂಗಿದ್ರು ಅವಳಿಗೆ ಲೊಕೇಶನ್ ಹತ್ರನೇ ಅಲ್ಲಿ ರೀಚ್ ಆದ ನಂತರ ಡ್ರೆಸ್ ಚೇಂಜ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅವಳನ್ನು ಹಾಗೆ ಎತ್ಕೊಂಡು <laughs> ಕಾರಲ್ಲಿ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ತಂಗಿ ಕೂಡ ಇದ್ಲು.
Hello friends, welcome back to my channel. Good morning friends. ಬೆಳಗ್ಗೆ 5:30, 5:45 ಹಂಗೆ ಹೊರಟ್ವಿ ಮನೆಯಿಂದ. ಆ್ಯಂಡ್ ಇವಾಗ ಬಂದು ಟೈಮು 6 ಗಂಟೆ 6:30 ಆಯಿತು. ಸೊ ಇನ್ನೂ ರೀಚ್ ಆಗಿಲ್ಲ ನಮ್ಗೆ. 7 ಗಂಟೆ ಹಂಗೆ ರೀಚ್ ಆಗಬೇಕು ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು, 7 ಗಂಟೆ ಆಗುತ್ತೋ ಅದಕ್ಕಿಂತ ಜಾಸ್ತಿ ಹೊತ್ತಾಗುತ್ತೋ ಅಂತ. ಬಟ್ ಆದಷ್ಟು ಬೇಗನೆ ಹೊರಡಬೇಕು ಅಂತ ಹೊರಟ್ವಿ. ಆ್ಯಂಡ್ ಪಾಪುನ ಸ್ವಲ್ಪ ಏಳ್ಸಿ ಅವಳನ್ನ ನಿದ್ದೆ ಮಾಡಿಸ್ಕೊಂಡೆ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ನಿದ್ದೆಯಿಂದ ಹಂಗೆ ಇಳಿಸ್ಕೊಂಡು. ಬಟ್ ಅವಳಿಗೆ ಎಚ್ಚರ ಆಗೋಯ್ತು, ಮತ್ತೆ ಇನ್ನೇನು ಮಾಡೋದು, ಹಂಗೆ ಕರ್ಕೊಂಡು ಬಂದ್ವಿ. ಅವಳಿಗೆ ಡ್ರೆಸ್ ಇನ್ನೂ ಚೇಂಜ್ ಮಾಡಿ ಆಗಿಲ್ಲ. ಸೊ ಕಾರಲ್ಲಿ ಹೋಗ್ತಾ ಹೋಗ್ತಾ ರೀಚ್ ಆಗ್ತೀವಿ ಅಂತ ಅಂದಾಗ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಹೇರ್ ಸ್ಟೈಲ್ ಒಂದು ಮಾಡ್ಕೊಬೇಕು, ಜಸ್ಟ್ ಲೂಸ್ ಬಿಡ್ತೀನಿ ಅಷ್ಟೇ. ಹಂಗೆ ಇವಾಗ ಜಸ್ಟ್ ಒಂದು ಪೋನಿ ಹಾಕೊಂಡಿದ್ದೀನಿ. ಆ್ಯಂಡ್ ಡ್ರೆಸ್ ಇದೊಂದು ಸಿಂಪಲ್ ಕುರ್ತಾ ಹಾಕಿದ್ದೀನಿ. ಫಸ್ಟ್ ಇದು ಚೆನ್ನಾಗಿರತ್ತೆ ಅಂತ. ಇವಾಗ ನಾನು ಮತ್ತೆ ಹಸ್ಬೆಂಡ್ದು ಸ್ವಲ್ಪ ಸೇಮ್ ಕಲರ್ ಇದೆ, ಪಾಪುದು ಒಂಥರ ಬೇರೆ ಕಲರ್, ನಾನು ಆಮೇಲೆ ತೋರಿಸ್ತೀನಿ. ಆ್ಯಂಡ್ ನನ್ನ ತಂಗಿ ಕೂಡ ಬಂದಿದ್ದಾಳೆ. ಕಾಲೇಜ್ಗೆ ರಜಾ ಹಾಕಿಸ್ಬಿಟ್ಟು ನಾನು ಕರ್ಕೊಂಡು ಬರ್ತಾ ಇರೋದು ಅವಳನ್ನ. ಅವಳು ಆ್ಯಕ್ಚುಲಿ ಬರೋದಿಲ್ಲ, ನಾನು ನನ್ನ ಕಾಲೇಜ್ ಇದೆ ಹಂಗಿದೆ ಹಿಂಗಿದೆ ಅಂತ ಹೇಳ್ತಾ ಇದ್ಲು. ಬಟ್ ದಮ್ಮಯ್ಯ ನಿನ್ ದಮ್ಮಯ್ಯ ಬಾ ಮಾರೈತಿ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದಿರೋದು. ಆ್ಯಂಡ್ ಎಸ್, ಹಾಗೆ ಬನ್ನಿ, ಇವತ್ತಿನ ದಿನ ಯಾವ ಥರ ಆಗತ್ತೆ ಆ್ಯಂಡ್ ಫೋಟೋಶೂಟ್ ಎಲ್ಲ ಹೆಂಗಾಗತ್ತೆ ಅಂತ ನೋಡೋಣ. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಆಯಿತಾ. ಸೊ ಬನ್ನಿ, let's go.
ಗೊತ್ತಿಲ್ಲ ಪಾಪು ಹೆಂಗೆಲ್ಲ ರಿಯಾಕ್ಟ್ ಮಾಡ್ತಾಳೆ, ಏನು ಮಾಡ್ತಾಳೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಒಂಥರ ಟೆನ್ಷನ್ ಇತ್ತು. ಫೋಟೋಶೂಟ್ ಅಂತ ಹೇಳ್ಬಿಟ್ಟಾಗ್ಬಿಟ್ಟಿದೆ, ಅವಳು ಏನು ಮಾಡ್ತಾಳೋ ಏನೋ ಅಂತ. ಆ್ಯಂಡ್ ನೋಡೋಣ, ಇವತ್ತು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಏನೆಲ್ಲ ಆಯಿತು ಫೋಟೋಶೂಟಲ್ಲಿ ಅಂತ. ಸೊ ಇವಾಗ ಇನ್ನೂ ರೀಚ್ ಆಗಬೇಕು ನಾವು.
ಫ್ರೆಂಡ್ಸ್, ನಾವಿವಾಗ ಆಲ್ರೆಡಿ ರೆಡಿಯಾಗಿ ರೀಚ್ ಆಗಿದ್ದೀವಿ ಲೊಕೇಶನ್. ಇನ್ನೇನು ಅವ್ರು ಕೂಡ ರೀಚ್ ಆಗ್ತಾರೆ, ಬಂದ್ರು ಅನ್ಸುತ್ತೆ. ಈ ಥರ ರೆಡಿ ಮಾಡಿದ್ದೀನಿ ಸಿಂಪಲ್ ಆಗಿ ಇವತ್ತೊಂದು. ಇವಾಗ ಒಂದು ಫ್ರಾಕ್ ಹಾಕ್ಸಿದ್ದೀನಿ. ಆ್ಯಂಡ್ ನಮ್ದಿಬ್ರು almost same colour, mustard yellow ಕಲರ್ದು. ನೋಡಿ, ಮಿರರಲ್ಲಿ ನೋಡ್ಬೇಕಂತೆ ಅವಳಿಗೆ. ಇವಳಿಗೆ ಹೇರ್ ಬ್ಯಾಂಡ್ ಹಾಕಿದ್ದೀನಿ ಅಂತ ಗೊತ್ತಾಗ್ಬಿಟ್ಟಿದೆ, ಹೇಳ್ಕೊಂಡು. ಚಿನ್ನಕ್ಕಂತಲ್ಲ, ಹಾ ಸೂಪರ್ ಕಾಣ್ತು,
ಇವ ಕೈ.
ಸೂಪರ್ ಮಾಡ್ಕಂದ ಮುಟ್ಲಿಲ್ಲ, ಮುಟ್ರೆ ಹೋಗು, ಹಾಡು ಕೂಗು ಅಪ್ಪು ಮುಟ್ಟಿದ್ರೆ ಹೇರ್ ಬ್ಯಾಂಡ್ ಕೂಗು.
ಸೊ ಪಾಪುನೆಲ್ಲ ರೆಡಿ ಮಾಡಿಸಿ ಎಲ್ಲ ಆಗಿತ್ತು. ಲೊಕೇಶನ್ ಹತ್ರ ರೀಚ್ ಆಗಿದ್ದೀವಿ ನಾವು. ಆ್ಯಂಡ್ ಫೋಟೋಗ್ರಾಫರ್ ಕೂಡ ಬಂದರು. ಆ್ಯಂಡ್ ನಾನು ಆಲ್ರೆಡಿ ಹೇಳಿದ್ದೀನಲ್ವ, ನಮ್ಮ ಮದುವೆ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿರೋರು ನಮ್ಮ, ಸೊ ಅವರೇನೆ ನಮಗೆ ವೀಡಿಯೋಸ್ ಎಲ್ಲ ತೆಕ್ಕೊಟ್ಟಿದ್ದು ಈ ಸತಿನೂ ಕೂಡ. ಸೊ ನೋಡಬೇಕು ಔಟ್ಕಮ್ ಎಲ್ಲ ಹೆಂಗೆ ಬಂದಿದೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದ್ಸದು ನಮ್ಮ ಕೈಗೆ ಸಿಕ್ಕಿದ ನಂತರ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ನಾನು, ಆಯಿತಾ? ಪಾಪು ಅಂತೂ ಕೇಳೋದೇ ಬೇಡ ನೋಡಿ, ಈ ಥರ ಲೈಟೆಲ್ಲ ಇಟ್ಬಿಟ್ಟ ನಂತರ ಅವಳಂತೂ ಆ ಕಡೆ ಈ ಕಡೆ ನೋಡ್ತಾನೆ ಇಲ್ಲ, ನಗು ಅಂತೂ ಬಿಡಿ, ಏನೋ ಫುಲ್ಲು ಟೆನ್ಷನಲ್ಲಿ ಒಂದ್ಸರಿ ಅಂತೂ ಸಿಕ್ಕಾಪಟ್ಟೆ ಹತ್ಬಿಟ್ಲು ಸ್ಟಾರ್ಟಿಂಗಲ್ಲಂತೂ. ಅವಳಿಗೆ ಭಯ ಆಗೋಯ್ತು, ಇದೇನಪ್ಪ ಹಿಂಗೆಲ್ಲ ಮಾಡ್ತಿದ್ದಾರೆ, ಯಾವತ್ತೂ ಇಲ್ಲದೆ ಇದ್ರು ಇರೋದು ಅಂತ. ನನಗಂತೂ ಅವಳು ಅಳೋದಕ್ಕೆ ಶುರು ಮಾಡಿದಾಗಂತೂ ಸಖತ್ ಟೆನ್ಷನ್ ಆಗೋಯ್ತು, ಇದು ಹೆಂಗಪ್ಪ ಏನಾಗುತ್ತೆ ಇವತ್ತು ಫೋಟೋಶೂಟ್ಗೆ ಆಯಿತು ಕತೆ ಅಂತ. ಬಟ್ ಆಮೇಲೆ ಒಂದು ಸ್ವಲ್ಪ ಸಮಾಧಾನ ಮಾಡಿಸಿ, ಬೆಳಗ್ಗೆ ಕೂಡ ಬೇಗ ಎದ್ದಿದ್ಲು ಅಲ್ವಾ, ಹಂಗಾಗೋ ಏನೋ ಸ್ವಲ್ಪ ಸಮಾಧಾನ ಎಲ್ಲ ಮಾಡಿಸಿ, ಸ್ವಲ್ಪ ಅವಳನ್ನು ಕಂಫರ್ಟ್ ಫೀಲ್ ಮಾಡಿಸಿ, ಆಮೇಲೆ ಅವಳು ಕೂಡ ಸ್ವಲ್ಪ ಅಡ್ಜಸ್ಟ್ ಆದ್ಲು. ಸರಿ ಹೆಂಗೋ ಫುಲ್ ಡೇ ಕೂಡ ಮ್ಯಾನೇಜ್ ಮಾಡಬೇಕು ಇದೇ ಥರ ಅಂತ ಅಂದ್ಕೊಂಡು ಒಂದು ತಲೆನಲ್ಲಿ ಒಂದು ದೊಡ್ಡ ಭಾರ ಥರ ಇತ್ತದು. ಸರಿ ಹಂಗೆ ಅವಳನ್ನು ಡೈವರ್ಟ್ ಮಾಡ್ತಾ ಮಾಡ್ತಾ ಫೋಟೋಶೂಟ್ ಕೂಡ ಆಗ್ತಾ ಇದೆ. ಸೊ ನಮ್ಮ ಫಸ್ಟ್ ಕಾಸ್ಟ್ಯೂಮ್ ಈ ಥರ ಇತ್ತು. ನಿಮಗೆ ಅದು ಫೋಟೋಸಲ್ಲೇ ನೋಡಿದಾಗ ಗೊತ್ತಾಗತ್ತೆ, ಎಕ್ಸಾಕ್ಟ್ ಕಲರ್ ಇದ್ರಲ್ಲಿ ಅಷ್ಟೊಂದು ಚೆನ್ನಾಗಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಆ್ಯಂಡ್ ಹಾಗೆಯೇ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊತಾ ಇದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ ನೋಡೋದಕ್ಕೆ. ಆ್ಯಂಡ್ ನೋಡಿ ಪಾಪು ಅಂತೂ ಸ್ವಲ್ಪ ಹೊತ್ತಾದ ನಂತರ ಸರಿ ಹೋದ್ಲು, ಸರಿ ಬಚಾವ್ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅವಳಿಗೂ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಸಖತ್ ಬಿಸಿಲು ಬೇರೆ ಅಲ್ವಾ, ಅವಳೇನು ಆಟ ಆಡೋದಕ್ಕೆ ಅವಳನ್ನು ಬಿಡ್ತಾ ಇಲ್ಲ ಅನ್ನೋದೇ ಅವಳಿಗೆ ಟೆನ್ಷನ್ನು. ಯೂಶ್ವಲಿ ನಾವು ಮನೆಯಲ್ಲಿ ಈ ಥರ ಬಿಸಿಲಿರುವಾಗೆಲ್ಲ ಹೊರಗಡೆ ಕರ್ಕೊಂಡು ಹೋಗಲ್ಲಲ್ವಾ, ಅವಳಿಗೆ ಇಲ್ಲೆಲ್ಲ ಕಲ್ಲು ಮಣ್ಣು ಎಲ್ಲ ನೋಡಿದಾಗಂತೂ ಅವಳಿಗೆ ಆಟ ಆಡೋದೇ ಒಳ್ಳೇದು ಅಂತ ಅನ್ನಿಸ್ತಾ ಇತ್ತು. ನಾವು ಇಟ್ಕೊಂಡು ಆ ಕಡೆ ಬಾ ಈ ಕಡೆ ಬಾ ಅಂತ ಹೇಳಿದಾಗಂತೂ ಅವಳಿಗೆ ಸಿಟ್ಟೇ ಬರ್ತಾಯಿತ್ತು ನಮ್ಮ ಹತ್ರ, ಅಯ್ಯೋ ದೇವ್ರೆ ಇವ್ರು ಯಾಕೆ ಹಿಂಗೆ ಟಾರ್ಚರ್ ಕೊಡ್ತಾರಪ್ಪ ನನಗೆ ಅಂತ. ಒಂದೆರಡು ಸತಿ ಅತ್ಲು ಕೂಡ ಸರಿ ಅವಳಿಗೂ ಸುಸ್ತಾಗ್ತಾಯಿತ್ತು. ತುಂಬ ಬ್ರೇಕ್ಸ್ ತೊಗೊಂಡು ತೊಗೊಂಡು ಶೂಟಿಂಗ್ ಕಂಪ್ಲೀಟ್ ಆಯಿತು ಮಧ್ಯಾಹ್ನ ತನಕ. ಹೆಂಗೋ ಮಧ್ಯಾಹ್ನ ತನಕ ಅಂದರೆ 11 ಗಂಟೆವರೆಗೂ ಶೂಟ್ ಮಾಡಿದ್ವಿ, ಆಮೇಲೆ ಮಾಡಿಲ್ಲ. ಆಮೇಲೆ ಸ್ವಲ್ಪ ಬ್ರೇಕ್ ಟೈಮ್ ಇತ್ತು. ಸೊ ಊಟ ಎಲ್ಲ ಮುಗಿಸಿ ಆಮೇಲೆ ಮತ್ತೆ ಒಂದು 3 ಗಂಟೆ ಹಂಗೆ ಮತ್ತೆ ಒಂದು ಸ್ವಲ್ಪ ಬೀಚ್ ಹತ್ರ ಎಲ್ಲ ಶೂಟ್ ಮಾಡೋಣ ಅಂತ ಇವಾಗ ಬಂದಿದ್ದೀವಿ. ಸೊ ಇಲ್ಲಂತೂ ಒಂದು ದೊಡ್ಡ ಕಥೆನೇ ಆಗೋಯ್ತು. Because ಪಾಪು ಒಂದು ಸ್ವಲ್ಪ ದೊಡ್ಡೋಳಾದ ನಂತರ, ಅಂದರೆ ಇವಾಗ ನಡೆಯೋಕ್ಕೆಲ್ಲ ಸ್ಟಾರ್ಟ್ ಆದ ನಂತರ ಅವಳು ಬೀಚ್ ಹತ್ರನೇ ಕರ್ಕೊಂಡು ಹೋಗಿಲ್ಲ, ನಮಗೆ ಹೋಗೋಕ್ಕೂ ಆಗಿಲ್ಲ. ಆ್ಯಕ್ಚುಲಿ ತುಂಬ ದಿನದಿಂದ ಅಂದ್ಕೊತಾ ಇದ್ವಿ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಈ ಬೀಚ್ ತುಂಬ ಚೆನ್ನಾಗಿ ವೇವ್ಸ್ ಜಾಸ್ತಿನೇ ಇತ್ತು, ಸೌಂಡ್ ತುಂಬ ಜಾಸ್ತಿ ಇತ್ತು. ಅವಳಿಗೆ ಆ್ಯಕ್ಚುಲಿ ಸೌಂಡ್ ಅಂದ್ರೆಲ್ಲ ತುಂಬ ಭಯ, ಹಾಗಾಗಿ ಭಯ ಬಿದ್ದೋಳು ಎಷ್ಟು ಅತ್ಲು ಗೊತ್ತಾ. ಫಸ್ಟು ನಾನು ಅಷ್ಟೊಂದೆಲ್ಲ ಅಳ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಬೀಚ್ ನೋಡಿದ್ರೆ ಖುಷಿ ಪಡ್ತಾಳೆ ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಟೈಮ್ ನಾವು ಹೋಗಿದ್ದಾಗ ಅವಳು ತುಂಬ ಎಂಜಾಯ್ ಮಾಡಿದ್ಲು ಬೀಚಲ್ಲಿ, ಬಟ್ ಈ ಸತಿ ಅಂತೂ ಫುಲ್ ಉಲ್ಟಾ ಆಗಿಬಿಟ್ಟಿದ್ದಾಳೆ. ಸಖತ್ತು ಬೇಜಾರಾಯಿತು ನನಗೂ, ಅಯ್ಯೋ ಯಾಕೆ ಹಿಂಗೆ ಮಾಡ್ತಿದ್ದಾಳಪ್ಪ ಅಂತ. ಚೆನ್ನಾಗಿ ಶೂಟ್ ಬರುತ್ತೆ ಬೀಚಲ್ಲೆಲ್ಲ, ನಿಮ್ಗೆ ಗೊತ್ತಿರ್ಬೋದು, ಚೆನ್ನಾಗಿರುತ್ತೆ ಕ್ಲಿಪ್ಪಿಂಗ್ಸ್ ಅಂತ. ಬಟ್ ಫೈನಲಿ ಮತ್ತೆ ಒಂದಷ್ಟು ಟೈಮ್ ತೊಗೊಂಡು ಹೆಂಗೋ ಮಾಡಿ ಸಮಾಧಾನ ಮಾಡಿ ಫೋಟೋಸು ವೀಡಿಯೋಸ್ ಒಂದು ಸ್ವಲ್ಪ ತೊಗೊಂಡ್ವಿ. ಇಲ್ಲಂತೂ ಒಂದು ದೊಡ್ಡ ಫಜೀತಿನೇ ಮಾಡಿಬಿಟ್ಟಿದ್ಲು ಪಾಪು, ಅಳೋದು ಅಥವಾ ಏನೋ ಅವಳಿಗೆ ಆ ಸೌಂಡ್ ಕೇಳಿದ್ರೆ ಆಗ್ತಾ ಇರಲಿಲ್ಲ. ಹಂಗಾಗಿ ಬೀಚ್ ಹತ್ರ ಹೋಗೋ ನಾವು ಯಾರಾದರೂ ಹೋದ್ರೂ ಅವಳು ಅಳ್ತಾ ಇದ್ಲು, because ನಾವು ಹೋಗ್ತಾ ಇದ್ದೀವಿ ಅಂತ ಅವಳಿಗೇನೋ ಭಯ, ನೀರು ಅಂತನೋ ಸೌಂಡ್ಗನೋ ಏನೋ ಗೊತ್ತಿಲ್ಲ. ಸರಿ, ಆಮೇಲೆ ಈ ಥರ ಸ್ವಲ್ಪ ಹೊತ್ತು ಮರಳಲ್ಲೆಲ್ಲ ಆಟ ಆಡಿಸಿ ಎಲ್ಲ ಮಾಡಿ ಆಮೇಲೆ ಸಮಾಧಾನ ಮಾಡಿ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಸೊ ಹೆಂಗೆ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ, ನೋಡಬೇಕು. ಒಂದು ಕಡೆಯಿಂದ ಅವಳು ಅಳ್ತಿದ್ದಾಳಲ್ವ, ಅಯ್ಯೋ ಬೇಡ ಬಿಡು ಅಂತ ಅನ್ನಿಸ್ತಾ ಇತ್ತು. ಬಟ್ ಆದ್ರೂ ಇಷ್ಟೊಂದೆಲ್ಲ ಮಾಡಿಬಿಟ್ಟು ಇದು ಒಂದು ಏನಕ್ಕೆ ಸುಮ್ಮನೆ ಬಿಟ್ಬಿಡೋದು ಅಂತಲೂ ಅನ್ನಿಸ್ತಾ ಇತ್ತು. ಒಂದು ಮೆಮೊರಿಗಿರತ್ತೆ ಅಲ್ವಾ, ಚೆನ್ನಾಗಿರತ್ತೆ ಅಂತ ಅನ್ನಿಸ್ತಾನೂ ಇತ್ತು ಒಂದು ಸೈಡಿಂದ. ಏನೂ ಮಾಡೋಕ್ಕಾಗಲ್ಲ, ಇವತ್ತೊಂದಿನ ಹೆಂಗಾದರೂ ಅಡ್ಜಸ್ಟ್ ಮಾಡಿಸ್ಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾನೆ ಇದ್ವಿ. ಫೈನಲಿ ನೋಡಿ ಬೀಚಲ್ಲಿ ವಿಡಿಯೋಸ್ ಶೂಟೆಲ್ಲ ಮುಗೀತು. ಒಂದು ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿ ಸನ್ಸೆಟ್ ಎಲ್ಲ ಆಗ್ತಾಯಿತ್ತು. ಅಲ್ಲಿ ಒಂದಷ್ಟು ಫೋಟೋಸ್ ಕೂಡ ಕ್ಲಿಕ್ ಮಾಡೋದಕ್ಕಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಮತ್ತೆ ರೀಚ್ ಆಗೋವಾಗ ಟೈಮ್ ಬಂದು ಒಂದು 8 ಗಂಟೆ ಮೇಲಾಗಿತ್ತು. ಸೊ ಅಲ್ಲಿ ತಂಗಿನ ಮತ್ತೆ ಡ್ರಾಪ್ ಮಾಡಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು. ಪಾಪುಗೂ ಸುಸ್ತಾಗಿತ್ತು, ನಮಗೂ ಸುಸ್ತಾಗಿತ್ತು. ಫುಲ್ಲು ಬಿಸಿಲಲ್ಲೆಲ್ಲ ಓಡಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು. ಸೊ ನಿದ್ದೆಲ್ಲ ಮಾಡಿ ಇವಾಗ ಬೆಳಗ್ಗೆ ಪಾಪುಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದೀನಿ. ಅವಳು ನೋಡಿ ಇಲ್ಲಿ ತಾತ ಗಿಡಕ್ಕೆಲ್ಲ ನೀರು ಬಿಡ್ತಾಯಿದ್ರು, ಹಾಗಾಗಿ ಅವಳು ಬಂದಿದ್ದಾಳೆ, ನಾನು ಕೂಡ ಹಾಕ್ತೀನಿ ನೀರು ಅಂತ. ಅಲ್ಲೇ ಅವಳಿಗೆ ಇವಾಗ ದೋಸೆ ತಿನ್ನಿಸ್ತಾ ಇದ್ದೀನಿ. ಬಾಯಲ್ಲಿ ಫುಲ್ ಹಿಡ್ಕೊಂಡು ಕೂತ್ಕೊತಾಳೆ, ತಿನ್ನೋದೇ ಇಲ್ಲ, ಎಷ್ಟು ಡೈವರ್ಟ್ ಮಾಡಿ ಏನೇ ಮಾಡಿದ್ರು. ಸೊ ಈ ಥರ ಅವಳಂತೂ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಅವಳಿಗೆ ತಿಂಡಿ ತಿನ್ಸೋಕ್ಕೆ. ನನಗೆ ತಿಂಡಿ ತಿನ್ನಿಸು, ಊಟ ಮಾಡಿಸು, ಒಂದು ಅರ್ಧ ಗಂಟೆ ಅಂತೂ ಬೇಕೇ ಬೇಕು. ಸೊ ಹೆಂಗೋ ಮಾಡಿ ತಿಂದರೆ ಸಾಕಪ್ಪ ಅನ್ನೋ ಥರ ಸರಿ ಅಂತ ಏನಾದರೂ ಆಟ ಆಡಿಸ್ಕೊಂಡು ಈ ಥರ ಬ್ರೇಕ್ಫಾಸ್ಟು ಊಟ ಎಲ್ಲ ಮಾಡಿಸೋದು. <laughs> ಬಾಯಲ್ಲೇ ಇಟ್ಕೊಂಡು ಕೂತ್ಕೊಳ್ತಾಳೆ. ನನಗೆ ಇವಾಗ ವೀಡಿಯೋ ನೋಡ್ತಾಯಿದ್ರು ನಗು ಬರ್ತಾ ಇದೆ ಅವಳು ಮಾಡೋದು ನೋಡಿ.
ಫ್ರೆಂಡ್ಸ್, ಇವಾಗ ನಾನೊಂದು ಕ್ವಿಕ್ಕಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ತಿಳಿಸ್ಕೊಡ್ತೀನಿ. ಸೊ ಈ ಸ್ನ್ಯಾಕ್ಸ್ ಬಂದುಬಿಟ್ಟು ಚಟ್ಟಂಬಡೆ ಅಂತ ಹೇಳ್ತೀವಿ, ಸೊ ಮಸಾಲೆ ವಡೆ ಅಂತಲೂ ಹೇಳ್ತಾರೆ. ಸೊ ಅದಕ್ಕೆ ನಾನಿವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ನೆನೆಸಿಟ್ಟಿದ್ದೀನಿ. ಕಡಲೆಬೇಳೆ ಒಂದು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ, ಉದ್ದಿನಬೇಳೆ ಒಂದು ಕಾಲು ಗ್ಲಾಸ್ ಆಗುವಷ್ಟು, ಒಂದು ಸ್ವಲ್ಪ ಅದು ಬೈಂಡಿಂಗ್ ಚೆನ್ನಾಗಿರುತ್ತೆ ಅಂತ ಅಷ್ಟು ತೊಗೊಂಡು ಅದನ್ನು ನೆನೆ ಹಾಕಿದ್ದೀನಿ. ಸೊ ಅದನ್ನು ಚೆನ್ನಾಗಿ ನೆನೆದು ಸಾಫ್ಟ್ ಆಗುತ್ತೆ ಅಲ್ವಾ ನೆನೆದಾಗ, ಆ ಥರ ನೆನೆಸಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಯೂಸ್ ಮಾಡ್ಬೋದು, ಶುಂಠಿ ಇದಿಷ್ಟನ್ನು ಹಾಕ್ಕೋಬೋದು. ನಾನಿವತ್ತು ಹಾಕ್ತಾಯಿಲ್ಲ. ಆ್ಯಂಡ್ ಅದನ್ನು ಇವಾಗ ಗ್ರೈಂಡ್ ಮಾಡುವಾಗಲೂ ಕೂಡ ಅಷ್ಟೇ, ನಾನು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಿದ್ದೀನಿ. ಫುಲ್ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ತರ್ತರಿಯಾಗಿದ್ದರೆ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ನಾರ್ಮಲಾಗಿ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಅದನ್ನೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಮಾಡಿಕೊಂಡು ಈ ಥರ ವಡೆ ಥರ ತಟ್ಟಿ ಎಣ್ಣೆಗೆ ಹಾಕಿ ಕರೆದ್ರೆ ಸೂಪರಾಗಿರೋ ಚಟ್ಟಂಬಡೆ ರೆಡಿ ಆಗುತ್ತೆ. ನೀವು ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ, ಇವತ್ತೊಂದು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ. ಯೂಶ್ವಲಿ ಹಾಕ್ತೀವಿ ನಾವು, ಬಟ್ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು ಈ ಥರ.
ಈ ಥರ ಒಂಥರ ಮೈಲ್ಡಾಗಿ ಚೆನ್ನಾಗಿರುತ್ತೆ ಇದು ಕೂಡ. ಇದು ಸ್ವಲ್ಪ ಸ್ಪೈಸಿ ಲೆವೆಲ್ ಜಾಸ್ತಿ ಇರಲಿ, because ಈ ಥರ ವಡೆಗಳೆಲ್ಲ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ ಆಯಿತಾ. ಇಲ್ಲಾಂತಂದರೆ ಅದು ಖಾರ ಎಷ್ಟು ಹಾಕಿದ್ರೂ ಸಾಕಾಗೋದಿಲ್ಲ ಈ ಥರ ಚಟ್ಟಂಬಡೆಗೆಲ್ಲ. ಅದು ಬೇಳೆಗಳಲ್ವ, ಬೇಳೆಕಾಳುಗಳಿಗೆಲ್ಲ ಸ್ವಲ್ಪ ಖಾರ ಜಾಸ್ತಿ ಹಿಡಿಸುತ್ತೆ. ಹಂಗಾಗಿ ಸೊ ಈ ಥರ ಕಾದಿರೋ ಎಣ್ಣೆಯಲ್ಲಿ ಈ ಥರ ವಡೆ ಥರ ಮಾಡಿಬಿಟ್ಟು ಕರೆದ್ರೆ ಸೂಪರಾಗಿರೋ ಟೀ ಟೈಮ್ ಸ್ನ್ಯಾಕ್ ಕೂಡ ರೆಡಿ ಆಗುತ್ತೆ. ಆ್ಯಂಡ್ ತುಂಬ ಜನರಿಗೆ ಗೊತ್ತಿರ್ಬೋದು ಈ ರೆಸಿಪಿನ, ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಕರಿಬೇವು ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ಇದು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.